ಪಾತ್ಕನಹಳ್ಳಿ ಗೊಲ್ರಟ್ಟಿ. ನಾವು ನಮ್ಮಪ್ಪಾರು 30 ವರ್ಷದಿಂದ ಸಾಕ್ತಾ ಇದ್ದಾರೆ. ನನ್ನ ಹೆಸರು ಹೇಮಾವತಿ ಅಂತ. ಸುಮಾರು 30 ವರ್ಷದಿಂದ ಸಾಕ್ತಾ ಇದ್ದಾರೆ. ಮತ್ತು ನಮ್ಮ ಅಪ್ಪನಿಂದ ನಾವು ಅದೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ. 30 ವರ್ಷದಿಂದನೂ ಸಾಕ್ತಾ ಇದ್ದೀವಿ. ಇದರಿಂದನೇ ನಮ್ಮ ಜೀವನ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಮರಿ?
ಸುಮಾರು 30 ವರ್ಷದಿಂದ ಸಾಕ್ತಾ ಇದ್ದಾರೆ ನಮ್ಮ ತಂದೆಯವರು.
ಹಾಂ,
ಅವರಿಂದ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಾವು.
ಅಂದರೆ ನಿಮ್ಮ ಜೀವನಕ್ಕೆ ಇದೆ ಆಧಾರ.
ಇದೇ ನಾವು ಬೇರೆ ಏನು ಕೆಲಸ ಮಾಡಲ್ಲ.
ಹಾಂ
ಇದೇ ಕುರಿ ಮರಿನೇ, ಕುರಿ ವ್ಯಾಪಾರ ನಮ್ಮಪ್ಪ ಮಾಡ್ತಾರೆ, ನಾವು ಮರಿಗೆ ಮೇಯಿಸ್ತಾ ಇರ್ತೀವಿ.
ಹಾಂ. ಮೇಡಮ್, ನೀವಿಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲೂ ಒಂದೇ ಥರ ಇದೆ, ಅಲ್ಲಿ ಸಪ್ರೇಟ್ ಇದೆ ಅಲ್ಲೆಲ್ಲ.
ಸಪ್ರೇಟ್ ಬೇರೆ ತಳಿ ಇದು ಸಿಂಧೂರ್ ಅಂತ.
ಹಾಂ ಹಾಂ.
ಸಿಂಧೂರು ಅಂದರೆ ಸಿಂಧೂರಿಂದನೇ ಹೊಡ್ಕೊಂಬಂದಿದ್ದೀವಿ ನಾವು.
ಹ್ಞೂ
ಅದನ್ನು 7,000 ಅಂತ ತರ್ತೀವಿ. ಅದನ್ನು 15,000 ಆಗೋ ತನಕ ಮಾರಲ್ಲ. ಮಾರಿದ್ಮೇಲೆ ಲಾಭ ತಗೊಂಡು ತನಕ ಮಾರಲ್ಲ. ಅವಕ್ಕೆ ಮೇವು ತಿಂಡಿ ಎಲ್ಲ ಲೆಸ್ ಮಾಡ್ತೀವಿ.
ಹ್ಞೂ.
ದುಡ್ಡು ಅದೆಷ್ಟು ಕಂಟಿ ಇದು ಮಾಡ್ತೀವಲ್ಲ ಅವಕ್ಕೆ.
ಅಂದರೆ ನಿಮ್ಮ ಹತ್ರ ಇವಾಗ ಸಿಂಧೂರ್ ಅಂತ ಮಾತ್ರ ತಳಿನೇ ಇರೋದು ಅಥವಾ ಬೇರೆನೂ ಇದೆ?
ಹಾಂ, ಬೇರೆ ಇದೆ, ನಾಟಿ ಅಂತ ಐತೆ, ನಾಟಿ ಮರಿ ಇದ್ದಾವೆ.
ಹ್ಞೂ ಹ್ಞೂ.
ಅವು ಒಂದು 70 ಇದ್ದಾವೆ. ಈಗ ಒಂದು 50 ತಗೊಂಬಂದಿದ್ದೀವಿ. 2-3 ತಿಂಗಳಾಯಿತು ತಗೊಂಬಂದಿವಿ.
ಅಂದರೆ ನೀವು ಯಾವಾಗ್ಲೂ ಸಿಂಧೂರಿಂದನೇ ತಗೊಂಬರ್ತೀರಾ?
ಹ್ಞೂ, ಸಿಂಧೂರಿಂದನೇ ತಗೊಂಬರ್ಬೇಕು ಇವನ್ನ. ಅಲ್ಲಿಂದ ಕಡಿಮೆ ರೇಟ್ ಸಿಗುತ್ತಲ್ಲ, ಇಲ್ಲಾಂದರೆ ಅಲ್ಲಿಂದ ತಂದು ಮಾರಬೇಕಂದ್ರೆ ಜಾಸ್ತಿ ರೇಟ್ ಆಗುತ್ತೆ.
ಹಾಂ ಹಾಂ.
ಅದಕ್ಕೆ ಅಲ್ಲಿಂದ ಹೋಗಿದ್ರೆ ಕಡಿಮೆ ರೇಟ್ ಸಿಗುತ್ತೆ.
ಈ ಮರಿನ ನೀವು ಸಾಕಬೇಕು ಅಂತ ನಿಮಗೆ ಆಸಕ್ತಿ ಎಂತಕ್ಕೆ ಬಂತು?
ಅಂದರೆ ನಮ್ಮ ತಾತಾರೆಲ್ಲ ಸಾಕ್ತಾ ಇದ್ರಲ್ವ, ಅದರಿಂದ ಪ್ರಾಫಿಟ್ ಬರುತ್ತೆ, ಲಾಭ ಬರುತ್ತೆ ನಮಗೆ.
ಹ್ಞೂ ಹ್ಞೂ
ಲಾಭ ಬಂದ್ರಿಂದ ನಮ್ಮ ಅಪ್ಪಾರು ಏನು ಕೆಲಸ ಮಾಡಲ್ವಲ್ಲ, ವ್ಯವಸಾಯ ಅಲ್ವಾ, ಇದರಿಂದನೇ ಜೀವನ ನಡಿಬೇಕು.
ಹ್ಞೂ
ಈಗ ಪ್ರಾಫಿಟ್ ಬರುತ್ತೆ ನಮಗೆ, ಅದರಿಂದ ಸಾಕ್ತಾ ಇದ್ದೀವಿ ಸರ್.
ಹ್ಞೂ. ಮೇಡಮ್, ಇದು ಒಂದು ಕುರಿ ನೀವು ಹೇಳಿದ್ರಿ, ಒಂದು ಕುರಿ ಬಂದ್ಬಿಟ್ಟು 7,000 ರೂಪಾಯಿಗೆ ತರ್ತೀವಿ ಅಂತ ಹೇಳಿದ್ರಿ.
ಹಾಂ,
ನೀವು ಮಾರಬೇಕಾದ್ರೆ ಎಷ್ಟಂಗೆ ಇಕ್ಕೊಂಡು ಮಾರ್ತೀರಾ ಒಂದು ಮರಿಗೆ?
ಒಂದು ಮರಿಗೆ 15,000 ರೂಪಾಯಿ ಇಟ್ಕೊಂಡು ಮಾರ್ತೀವಿ ಸರ್.
ಹಾಂ, ಅಂದರೆ ಒಂದೊಂದು ಸಿಂಗಲ್ ಕೊಡ್ತೀರಾ ಅಥವಾ ಎಲ್ಲ ಒಟ್ಟಿಗೆ?
ಇಲ್ಲ, ಟೋಟಲ್ ಕೊಡ್ತೀವಿ ಎಲ್ಲ.
ಹಾಂ, ಎಲ್ಲ ಒಟ್ಟಿಗೆ ಮಾರ್ತೀರಾ?
ಹಾಂ, ಹೌದು ಸರ್, ಎಲ್ಲ ಟೋಟಲ್ ಕೊಡ್ತೀವಿ. ಒಂದೊಂದು ಮಾತ್ರ ಕೊಡಲ್ಲ.
ಹಾಂ ಹಾಂ
ತಂದು ತರೋದು ಒಟ್ಟಿಗೆ ಟೋಟಲ್ ಮಾರ್ತೀವಿ ಎಲ್ಲನೂ, ಸಿಂಗಲ್ ಸಿಂಗಲ್ ಮಾರಲ್ಲ.
ಹಾಂ. ಮೇಡಮ್, ಇವಾಗ ಎಲ್ಲ ಜೊತೆಗಿದ್ರೆ ಒಂದು ಕಾಯಿಲೆ ಬರುತ್ತೆ, ಅದಕ್ಕೆಲ್ಲ ಔಷಧಿ ಆಗಲಿ.
ಹ್ಞೂ, ಔಷಧಿ ಎಲ್ಲ ಡಾಕ್ಟ್ರನ್ನ ಕರೆಸ್ತೀವಿ.
ಹಾಂ. ಹ್ಞೂ
ಇಲ್ಲಾಂದ್ರೆ ಡಾಕ್ಟ್ರ್ ಹತ್ರ ಮೆಡಿಸಿನ್ ಅಂತ ತರಿಸ್ಬಿಟ್ಟು ನಮ್ಮ ಅಪ್ಪನೇ ಹಾಕ್ತಾರೆ.
ಹ್ಞೂ. ಕುರಿ ಶೆಡ್ಡು ನಾವು ನೋಡಿದ್ದೀವಿ ಬೇಜಾನು.
ಹಾಂ,
ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಅಟ್ಟ ಥರ ಕಟ್ಬಿಟ್ಟು ಅದ್ರ ಮೇಲೆ ಮಾಡ್ತಾರೆ.
ಅದಕ್ಕೆ ಹಾಂ ಹಟ್ಟದೆಲ್ಲ ಮಾಡೋಕ್ಕೆ ಜಾಸ್ತಿ ದುಡ್ಡು ಬೇಕಾಗುತ್ತೆ.
ನೀವು ಈ ಥರ ನೆಲದಲ್ಲೇ ಕಟ್ಟಿದ್ದೀರಲ್ಲ. ಹಾಂ
ಅದರಲ್ಲೇ ಅವಶ್ಯಕತೆ ಏನಿರಲ್ಲ, ನೆಲದಲ್ಲೇ ಸಾಕ್ಬೋದು.
ಹಾಂ.
ನೆಲದಲ್ಲಿ ಸಾಕೋದ್ರಿಂದ ಧೂಳೆಲ್ಲ ಇರುತ್ತಲ್ಲ, ಧೂಳೆಲ್ಲ ಮಲಿಕೊಂಡು ಅಲ್ಲೇ ಧೂಳಿಂದ ಬೆಳೆದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ
ಅಟ್ಟೋದ್ಗಿಂತ ಅಲ್ಲಿ ರಿಸ್ಕ್ ಜಾಸ್ತಿ, ಅವಕ್ಕೆ ಇಕ್ಕಟ್ಟಾಗೋದು, ಅವಕ್ಕೆ ಇದು ಡ್ರೆಸ್ ಜಾಸ್ತಿ ಬರುತ್ತೆ.
ಹ್ಞೂ
ಅದರಿಂದ ನೆಲದಿಂದನೇ ಸಖತ್ತಾಗಿ ಬರುತ್ತವು, ಚೆನ್ನಾಗಿ ಬರ್ತವೆ ಮರಿ.
ಹ್ಞೂ ಹ್ಞೂ
ನಾವು ಆಗಿಂದನೂ ನೆಲದಲ್ಲೇ ಸಾಕ್ತಿರೋದಲ್ವ, ನೆಲದ ಹಲವಾಗೇನು ಅಟ್ಟ ಏನಿರಲ್ಲ.
ಹ್ಞೂ.
ಈಗ ಅಟ್ಟ ಎಲ್ಲ ಮಾಡ್ತಾ ಇದ್ದಾರೆ. ಅಂದರೆ ಜಾಗ ಇರಲ್ಲ ಅಂತ ಅಟ್ಟ ಮಾಡ್ತಾರೆ ಅಷ್ಟೇ.
ಅಂದರೆ ಕಾಸ್ಟು ಜಾಸ್ತಿ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಜಾಸ್ತಿ ಕಾಸ್ಟ್ಲಿ ಆಗುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ, ಅವ್ಕೆ ರಿಸ್ಕ್ ಬೇರೆ ಆಗುತ್ತೆ. ಅದರಿಂದ ಅದೇನು ಅವಶ್ಯಕತೆ ಇರಲ್ಲ.
ಹ್ಞೂ
ಆದರೆ ಜಾಗ ಇರಲ್ಲ ಅಂತ ಅಷ್ಟೇ ಅವ್ರು ಅಟ್ಟ ಮಾಡ್ತಾರೆ.
ಹ್ಞೂ.
ಜಾಗ ಇದ್ದರೆ ನೆಲದಲ್ಲೇ ಸಾಕ್ಬೋದು, ಏನು ತೊಂದರೆ ಇರಲ್ಲ.
ಅಲ್ಲಿ ಕೆಂಗೂರಿ ಬಗ್ಗೆ ಹೇಳಿದ್ರಿ, ಈ ತಳಿ ಯಾವುದು?
ಇದು ನಾಟಿ ಕುರಿ ಅಂತ.
ಹಾಂ
ಇವು ಹೊರಗಡೆ ಹೋಗೋದು ಒಂದು 150 ಇದ್ದಾವೆ. ಇಲ್ಲೇ ಮೇಯಿಸ್ತೀವಿ ಮರಿ, ಚಿಕ್ಕ ಚಿಕ್ಕ ಮರಿಗಳನ್ನೆಲ್ಲ ಇಲ್ಲೇ ಇಟ್ಕೊತೀವಿ.
ಹಾಂ ಹಾಂ ಹಾಂ.
ಒಂದು 70 ಇದಾವೆ, ಅದು ಒಂದು 70 ಇರ್ತಾವೆ ಇಲ್ಲಿ. ಅವಕ್ಕೆಲ್ಲ ಸೊಪ್ಪು ಮೇವು ಎಲ್ಲ ಐಟಮ್ ಎಲ್ಲ ಇಲ್ಲೇ ಹಾಕ್ತೀವಿ.
ಅಂದರೆ ಈ ಮರಿಗೂ ಆ ಮರಿಗೂ ವ್ಯತ್ಯಾಸ?
ಅಂದರೆ ಅವು ಬೇಗ ಬರ್ತವೆ ಅಂತ ತರೋದು.
ಹ್ಞೂ.
3 ಮಂತ್ಸ್ ಕಾಲ ಬರ್ತವೆ.
ಹಾಂ.
ಇವು 4-5 ತಿಂಗಳು ಬರಬೇಕು ಅಂದರೆ ಇವು ಬರ್ತವೆ ಬೇಗ.
ಹಾಂ.
ಫುಡ್ಡೆಲ್ಲ ಹಾಕಿದ್ರೆ ಅಂದರೆ ಅವು ಬೇಗ, ಇವಕ್ಕಿಂತ ಅವೇ ಬೆಸ್ಟ್, ಬೇಗ ಬರ್ತವೆ.
ಹ್ಞೂ. ಮೇಡಮ್ ಹೇಳಿ, ಇದು ಮಾರ್ಕೆಟಿಂಗು ನೀವು ಯಾವ ಥರ ಮಾಡ್ತೀರಾ? ಅಂದರೆ ಸೇಲ್ ಯಾವ ಥರ ಮಾಡ್ತೀರಾ?
ಸೇಲು ಯಾರಾದರೂ ಕೊಂಡ್ಕೊಂಡು ಬಂದರೆ ಇಲ್ಲೇ ಕೊಡ್ತೀವಿ. ಏನಾದರೂ ನಮಗೆ ಪ್ರಾಫಿಟ್ ಬರೋ ಥರ ಇದ್ದರೆ ಇಲ್ಲೇ ಕೊಡ್ತೀವಿ, ಇಲ್ಲ ಅಂದರೆ ಸಂತೆಗೆ ಹೋಗ್ಬಿಟ್ಟು ಮಾರ್ತಾರೆ ನಮ್ಮ ಅಪ್ಪಾರು.
ಹಾಂ.
ನಿಮ್ಮ ಹತ್ರದಲ್ಲಿ ಯಾವ ಸಂತೆ ಇದೆ?
ಅಕ್ಕಿರಾಂಪುರ ಸಂತೆ ಇದೆ ಅಷ್ಟೇ,
ಶ್ರೀರಾಮ್ಪುರ.
ಅಕ್ಕಿರಾಂಪುರ ಒಂದೇ ಲೋಕಲ್ಲು.
ಅದೊಂದೇ ಇರೋದು. ಶುಕ್ರವಾರ ಶುಕ್ರವಾರ ನಮ್ಮ ಅಪ್ಪ ಹೋಗ್ತಾರೆ ಮಾಗಡಿಗೆ.
ಮಾಗಡಿ
6 ತಿಂಗಳು ಒಂದ್ಸರಿ ಮಾರ್ಬಿಡ್ತೀರಾ?
3 ತಿಂಗಳಿಗೆ ಮಾರ್ತೀವಿ ನಾಟಿ ಮರಿ ಅವೆಲ್ಲ ಸೇರಿ.
ಮಾಗಡಿ ಐತೆ, ನೆಲಮಂಗಲ ಐತೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಞೂ.
ಮರಿ ಔಟ್ ಸೈಡಿಂದ ಹಾಕ್ತೀರಲ್ಲ, ಅವ್ನು ಮಾತ್ರ ಆ ಸಂತೆಗೆ ಹಾಕ್ತಾರೆ. ಇವನು ಇಲ್ಲೇ ಕೊಟ್ಟರು ಕೊಡ್ತಾರೆ, ಇಲ್ಲಾಂದರೆ ಪ್ರಾಫಿಟ್ ಬರಂಗಿದ್ರೆ ಕೊಡ್ತಾರೆ, ಇಲ್ಲಾಂದರೆ ಸಂತೆಗೆ ಹೋಗ್ತಾರೆ.
ಇವಕ್ಕೆ ಕಾಯಿಲೆ ಆ ಥರ ಯಾವ್ಯಾವ ಕಾಯಿಲೆ ಬರ್ಬೋದು ಬರುತ್ತೆ?
ಅಂದರೆ ಬೇಸಿಗೆ ಟೈಮಾಗ ಜಾಸ್ತಿ ಬರುತ್ತೆ ಕಾಯಿಲೆ, ಈಟಿ ಕಾಯಿಲೆ ಅಂತ ಬರುತ್ತೆ.
ಹಾಂ.
ಅವಕ್ಕೆ ಈಟಿ ಪಕ್ಕ ಮಾಡಿಸಿರ್ಬೇಕು ಬೇಸಿಗೆ ಟೈಮಲ್ಲಿ, ಇಲ್ಲಾಂದರೆ ಡೈರೆಕ್ಟ್ ಸತ್ತೋಗ್ಬಿಡ್ತಾವೆ. ಇಲ್ಲಾಂದರೆ ಸತ್ತೋಗ್ಬಿಡ್ತಾವೆ.
ಹಾಂ.
ಅದಕ್ಕೆ ಈಟಿ ಕಾಯಿಲೆ ಈಟಿ ಇಂಜೆಕ್ಷನ್ ಹಾಕ್ಸ್ಬಿಟ್ರೆ ಎಷ್ಟೇ ಬಿಸಿಲೇ ಇದ್ರೂ ಅವು ಕಂಟ್ರೋಲ್ ಮಾಡ್ಕೊತವೆ.
ಚೀಟಿ ಕಾಯಿಲೆ, PPR.
ಹೊಟ್ಟೊಬ್ರ ಬರುತ್ತೆ, ಮೇಯ್ದಾಗ ಇದು ಜಾಸ್ತಿ ಸೊಪ್ಪು ಕುಡಿ ಕುಡಿ ಇರುತ್ತಲ್ವ, ಚಡೆ ಸೊಪ್ಪು ಕಟ್ತೀವಲ್ಲ, ಕುಡಿ ತಿಂದ್ಬಿಟ್ರೆ ಬೇಗ ಹೊಟ್ಟೊಬ್ರ ಬಂದ್ಬಿಡ್ತತೆ. ಅದು ಬಂದಾಗ ನಾವೇನು ಮಾಡಲ್ಲ, ಮನೆಯಲ್ಲೇ ಇರ್ತವೆ ಮೇಕೆ ಎರಡು. ಆ ಮೇಕೆಯಲ್ಲಿ ಕರ್ದಾಕಿದ್ರೆ ಹಸುಗೆ ಆಗಲಿ ಮೇಕೆಗೆ ಆಗಲಿ ಕುರಿಗೆ ಆಗಲಿ ಬೇಗ ಬೇಗ ಇಂಪ್ರೂವ್ ಆಗುತ್ತೆ. ಅದು ಎಷ್ಟು ಸಾಯೋ ಪೊಸಿಷನ್ಗೆ ಹೋದ್ರೂ ಮೇಕೆಯಲ್ಲಿ ಒಂದೇ ಅವಕ್ಕೆ ಬೇಗ ಇದು ಆಗುತ್ತೆ.
ಅದು ಒಂದು ಸ್ವಾಮಿ, ಅದೊಂದು ಇದು ಇದು ಕಡಲೆ ಎಣ್ಣೆ, ಕಡಲೆ ಎಣ್ಣೆ ಇವೆರಡರಲ್ಲಿ ಮೇಂಟೈನ್ ಮಾಡ್ಕೊಬೋದು.
ಕಡಲೆ ಎಣ್ಣೆ ಹಾಕಿದ್ರೂ ಬೇಗ ಆಗುತ್ತೆ.
ಹಂಗೆ ಕಾಡ್ಸ್ಕೊಂತಿದ್ದಂಗನ ಮಿತ್ ಮೀರಿ ಉಳಿಯಲ್ಲ.
ಅಂದರೆ ಹೊಟ್ಟೊಬ್ರು ಬಂದರೆ ಬೇಗ ಸತ್ತೋಗ್ಬಿಡ್ತವೆ, 5 ನಿಮಿಷ ಅದಕ್ಕೆ.
ಕಾಡು ಸುಮಾರಾಗಿ ವಾಟೊಬ್ರು ಬರ್ತದಂಗೆ ಇನ್ನೆಲ್ಲ ಒಂದು 2 ml ಹೊಡೆದು ಬಿಟ್ರೆ ಹಾಂ
ಬೇಗ ಜಾಸ್ತಿ ಜೋಳ ತಿಂದರೆ, ಜಾಸ್ತಿ ಸಡೆ ಸೊಪ್ಪು, ಅದೇ ಅಗಸಿ ಸೊಪ್ಪು ಅಂತಾರಲ್ವ, ಅದನ್ನು ತಿಂದರೆ ಬೇಗ ಹೊಟ್ಟೊಬ್ರ ಬರುತ್ತೆ.
ಒಂದು ಆಳು ಇಲ್ಲಿ ನಿಗಾ ನೋಡ್ಕೊಂಡಿರ್ಬೇಕು. ಯಾವಕ್ಕೆ ಏನಾಗ್ತದೆ ಅನ್ನೋದು ಒಂದು ಆಳು ಮೇವು ಕಟ್ಕೊಂಡು ಇಲ್ಲೇ ನೋಡ್ಕೊಂತ ಇರ್ಬೇಕು. ಹ್ಞೂ, ಯಾವ ಮಾಡ್ತಿರಿಲ್ಲ.
ಅಲ್ಲ, ಜೋಳ ತಿಂದು ಹಿಂದೆಲ್ಲ ನೀರು ಕುಡಿದ್ರೆ ಹೊಟ್ಟೆಬ್ರ ಬರುತ್ತೆ ಅಂತಾರೆ, ನಿಜನಾ?
ಇಲ್ಲ ಇಲ್ಲ ಇಲ್ಲ, ಅವು ಅಲ್ಲೇ ರೂಢಿ ಆಗಿರ್ತಾವು.
ಇಲ್ಲ, ಏನು ಬರಲ್ಲ, ನಾವು ಹಾಕ್ತೀವಿ.
ಎಲ್ಲೋ ತಿಂದವು, ಎಂದು ತಿಂದವು ಆ ಕೆಲಸ ಮಾಡ್ಕೊಳೋದು, ಎಂದು ತಿಂದವು.
ಜಾಸ್ತಿ ಹಾಕಲ್ಲ.
ಈ ಡೈಲಿ ಮೇಯ್ದಿರ್ತಾವಲ್ಲ, ಇವು ಬರಲ್ಲ. ಹ್ಞೂ.
ಶೀಫ್ ಅಂತ ಇದೇನಾದರೂ ಜೋಳ ಜಾಸ್ತಿ ತಿಂದರೆ, ಅಂದರೆ ಸೊಪ್ಪು ತಿಂದು ಉಚ್ಕೊಳೋದು, ಜೋಳ ತಿಂದರೆ ಉಚ್ಕೊಳೋದು ಇರುತ್ತಲ್ವ, ಮೇಯ್ದಂಗೆ ಇರೋ ಸೊಪ್ಪುಗಿರೋದು ಅದೆಲ್ಲ ಆಗಿದ್ರೆ ಇದನ್ನ ಹಾಕಿದ್ರೆ ಒಂದು ಚಿಕ್ಕ ಮರಿಗೆ 1 ml ಹಾಕ್ತಾರೆ, ದೊಡ್ಡ ಮರಿಗೆ ಒಂದು 5 ml ಹಾಕ್ತಾರೆ. ಐರಮೆಂಟಿಕ್ ಇಂಜೆಕ್ಷನ್ ಅಂತ ನಾವೀಗ ಔಟ್ ಸೈಡಿಂದ ಕುರಿ ಮರಿ ಎಲ್ಲ ತರ್ತೀವಲ್ವ ಮೇಯ್ಸೋಕ್ಕೆ ಅಂತ, ಆವಾಗ ಅದು ಬೇರೆ ಕಾಯಿಲೆ ಎಲ್ಲ ಇರುತ್ತೆ, ಅದಕ್ಕೆ ಅದರಿಂದ ಏನು ಕಾಯಿಲೆ ನಮ್ಮ ಕುರಿಗೆಲ್ಲ ಅಂಟ್ಕೊಬಾರ್ದು ಅಂತ ಐರಮೆಂಟಿಕ್ ಔಷಧಿ ಎಲ್ಲ ಫಸ್ಟೇ ಹಾಕ್ತೀವಿ, ತಂದಿದ ತಕ್ಷಣ ಹಾಕ್ಬಿಡ್ತೀವಿ.
ಅಲ್ಲ, ಕುರಿ ಶೆಡ್ ಅಂದರೆ ಇವಾಗ ಲಕ್ಷ ಲಕ್ಷ ಖರ್ಚು ಮಾಡಿ ಕಟ್ತಾರೆ, ಆ ಥರ ಏನಿಲ್ಲ.
ಏನು ಸಮಾಚಾರ ಮಾಡಿದ್ರೆ ಒಂದು
ಇಲ್ಲ, ಆ ಥರ ಏನಿಲ್ಲ.
ಈ ಥರ ಸಿಂಪಲಾಗೂ ಕಟ್ಕೊಬೋದು.
ಈ ಥರ ಸಿಂಪಲ್ ಆಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತವೆ.
ಫ್ರೀ ಇರ್ತದೆ ಕಣೆ.
ಅಂದರೆ ಅಟ್ಟ ಎಲ್ಲ ಮಾಡಿರ್ತಾರಲ್ವ ಅವರು, ಅಟ್ಟ ಮಾಡೋದ್ರಿಂದ ಅವು ಕಾಲೆಲ್ಲ ಇದು ಮಾಡ್ಕೊಂತ ಏಟ್ ಮಾಡ್ಕೊಂತವೆ. ನೆಲದಲ್ಲೇ ಚೆನ್ನಾಗಿ ಬರ್ತವೆ.
ಹಾಂ, ಹೇಳು ಹೇಳು, ಪರವಾಗಿಲ್ಲ.
ನಾವು ನೆಲದಲ್ಲೇ ಹುಟ್ಟಾಗಿಂದಲೂ ನಾವು ನೆಲದಲ್ಲೇ ಸಾಕಿರೋದು, ಅದರಿಂದ ನಮ್ಗೆ ಏನು ಲಾಸ್ ಆಗಿಲ್ಲ, ಇನ್ನೂ ಇಂಪ್ರೂವ್ ಆಗುತ್ತೆ.
ಏ, ಯಾರಂತ ಗೊತ್ತಾ ನಿಮ್ಮ
ಇದು ಡೈಲಿ ಕ್ಲೀನ್ ಮಾಡಬೇಕಾ ನೀವು ಇವಾಗ ನೆಲ?
ಹ್ಞೂ, ಬೆಳಗ್ಗೆ ಒಂದ್ಸಲ ಕ್ಲೀನ್ ಮಾಡ್ತೀವಿ.
ಫೋನ್ ಮಾಡು.
ತಿರ್ಗಾ ಎಲ್ಲ ಕುರಿ ಎಲ್ಲ ಆಚೆಗೆ ಹೋಗ್ತಾವಲ್ಲ, ಆವಾಗ ಒಂದ್ಸಲ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆಲ್ಲ ಮೇವೆಲ್ಲ ಹಾಕ್ಬಿಟ್ಟು ನೀರು ಇಟ್ಬಿಟ್ರೆ 3 ಗಂಟೆ ತನಕ ಏನು ನಾವೇನು ಇಲ್ಲಿ ಮೇವೆಲ್ಲ ಹಾಕಲ್ಲ.
ಫೋನ್ ಮಾಡಿದ ತಕ್ಷಣ ಹಲೋ ಅಂತ ಅಂತು. ಮನು ಇಲ್ವಾ ಅಂತ ನಾನು ಕೇಳಿದೆ. ಇಲ್ಲ ಅಂತ ಅಂದರು. ಸರಿ ಆಯಿತು, ಬಂದ್ಮೇಲೆ ಫೋನ್ ಮಾಡಕ್ಕೆ ಹೇಳಿ.
2-3 ಟೈಮ್ ಹಾಕ್ತೀವಿ ಅಷ್ಟೇ ಮೇವನ್ನ. 3 ಟೈಮ್ ಹಾಕ್ತೀವಿ. ಇದಕ್ಕೆ 3 ಟೈಮು, ಅದಕ್ಕೆ 3 ಟೈಮ್ ಅಷ್ಟೇ ಹಾಕೋದು ನಾವು.
ಸರಿ.
ಅಷ್ಟರಲ್ಲೇ ಚೆನ್ನಾಗಿ ಮೇಯ್ತಾ ಇದ್ದಾವ, ಮೇಯ್ತಿಲ್ವಾ ಅದೆಲ್ಲ ನೋಡ್ಕೊಬೇಕು ನಾವು.
ಮೇಡಮ್, ಇವಾಗ ಕುರಿ ಶೆಡ್ ಮಾಡ್ತೀವಿ ಅನ್ನೋರ್ಗೆ? ಹಾಂ
ಅವ್ರಿಗೆ ಏನು ಹೇಳಬೇಕು ಅಂದರೆ, ಒಂದು ತಿಂಗ್ಳಿಗೆ 1 ಲಕ್ಷ ತಗೋಬೋದು. ಒಂದು ತಿಂಗ್ಳಿಗೆ ಒಬ್ಬರು 1 ಲಕ್ಷ ತಗೋಬೋದು. ನಾನು 1 ಲಕ್ಷ ದುಡಿತಾ ಇದ್ದೀನಿ ಒಂದು ತಿಂಗಳಿಗೆ ಅಂತ.
ಹ್ಞೂ
ಹೆಂಗಪ್ಪ ಅಂತಂದರೆ, ಕುರಿ 50 ತಂದಿದ್ದೀವಲ್ಲ ಸಿಂಧೂರಿಗ, ಅದರಿಂದ ನಮಗೆ 4.5 ಲಕ್ಷ ಲಾಭ ಬರುತ್ತೆ. ಅದರಲ್ಲಿ 2 ಲಕ್ಷ ಇದು ಫುಡ್ಗೆ ಹಾಕ್ತೀವಿ, ಇನ್ನು 3 ಲಕ್ಷ ಉಳಿಯುತ್ತೆ. ಅಂದರೆ 3 ತಿಂಗಳ ಮೇಯಿಸೋದು, ಒಂದೊಂದು ತಿಂಗಳಿಗೆ ಒಂದೊಂದು ಲಕ್ಷ ತಗೊತೀವಿ ನಾವು.
ಹಾಂ.
ನಾನು ಒಬ್ಬಳೇ ಒಂದು ತಿಂಗಳಿಗೆ 1 ಲಕ್ಷ ಅಂದರೆ ನೀವು ಯಾಕೆ ಮಾಡಬಾರ್ದು? ಮಾಡಬೇಕು, ಮಾಡ್ರಿ ಮಾಡ್ರಿ. ಮಾಡೋದ್ರಿಂದ ಯಾವ ಥರ ಲಾಸ್ ಆಗೋದಿಲ್ಲ, ಪ್ರಾಫಿಟ್ ಬರುತ್ತೆ. ಒಂದು ತಿಂಗಳಿಗೆ 1 ಲಕ್ಷ. ಫ್ಯಾಕ್ಟ್ರಿಗೆ ಹೋದರೆ 10,000 ಕೊಡ್ತಾರೆ, ಅದು ಎಲ್ಲೋಗುತ್ತಂತಲೇ ನಮಗೆ ಗೊತ್ತಿರಲ್ಲ. ಒಟ್ಟಿಗೆ ಬರುತ್ತೆ, ಇದಾದರೆ ಒಟ್ಟಿಗೆ ಬರುತ್ತೆ. ಅಷ್ಟು ಎಜುಕೇಷನ್ ಬಂದು ಸೆಕೆಂಡ್ PUC ಅಷ್ಟೇ ಮಾಡಿರೋದು. ಯಾಕಂದರೆ ಮುಂದೆ ಹೋಗೋಕೆ ನಂಗೆ ಇಂಟ್ರೆಸ್ಟ್ ಆಗಲಿಲ್ಲ. ಯಾಕಂದರೆ ನಾವು ಇದರಲ್ಲೇ ನಮ್ಮ ಅಪ್ಪರೆಲ್ಲ ಇಂಪ್ರೂವ್ ಆಗಿದ್ದಾರೆ. ಇದರಲ್ಲಿ ಓದ್ರದ್ದು ಎರಡರಷ್ಟು ಇದರಲ್ಲೇ ತೊಗೋಬೋದು. ಓದಿ ಅಲ್ಲಿ ಕೆಲಸ ತೆಗೆದು ಬೇರೆ ಕೆಳಗಡೆ ಕೆಲಸ ಮಾಡಿ ಅಲ್ಲಿ ತಗೊಳ್ಳೋ ದುಡ್ಡು ಅಷ್ಟು ಡಬಲ್ ದುಡ್ಡನ್ನು ಇಲ್ಲೇ ತಗೋಬೋದು. ಯಾಕಂದರೆ ನಮ್ಮ ಅಪ್ಪರೆಲ್ಲ ಮಾಡಿದ್ರೆ ನಾವು ನೋಡಿದ್ದೀವಿ. ಇಲ್ಲಾಂದರೆ ನಾವು ಅಷ್ಟೊಂದು ಮುಂದುವರಿಯೋಕೆ ಆಗ್ತಿರ್ಲಿಲ್ಲ. ನಮ್ಮ ಫಸ್ಟು ನಮ್ಮ ತಾತರಿದ್ದಾಗ ಗುಡ್ಸ್ಲು ಮನೇಲಿದ್ವಿ ನಾವು. ಗುಡ್ಸ್ಲು ಮನೇಲಿದ್ದರೆ ನಮ್ಮ ಅಪ್ಪರು ಬರೀ 10 ಕುರಿ ನಮ್ಮ ಹತ್ರ ಇದ್ದಿದ್ದು, 10 ಕುರಿ ಅಷ್ಟೇ ಇದ್ದಿದ್ದು. 10 ಕುರಿಯಿಂದ ನಾವು 120 ಕುರಿ ಮಾರಿದ್ದೀವಿ. 120 ಕುರಿ, 70 ಮರಿ, ಔಟ್ ಸೈಡಿಂದ ತರೋ ಕುರಿ ಒಂದು 50 ಇದ್ದಾವೆ. ಅಷ್ಟು ಕುರಿನೂ ಮಾಡಿದ್ದೀವಿ. ಒಂದು ಸಾಕೋದ್ರಿಂದ ಇಂಪ್ರೂವ್ ಆಗಿದ್ದೀವಿ. ಏನೇನು ಇಂಪ್ರೂವ್ ಆಗಿದ್ದೀವಿ ಅಂದರೆ, ಒಂದು ಗುಡ್ಸ್ಲು ಮನೇಲಿದ್ವಿ ನಾವು ಫಸ್ಟ್. ಗುಡ್ಸ್ಲು ಮನೇಲಿ ಇದ್ರಿಂದ ನಮಗೆ ಅಷ್ಟೊಂದು ನಮ್ಮ ಅಪ್ಪ ನಮಗೊಂದು ತುತ್ತು ಊಟಕ್ಕೂ ನಮಗೆ ನಮ್ಮ ತಾತರಿದ್ದಾಗ ಒಂದು ತುತ್ತು ಊಟಕ್ಕೂ ನಮಗೆ ಅಷ್ಟೊಂದು ನಡೀತಾ ಇರಲಿಲ್ಲ ಇನ್ನೂ. ಈಗ ನಮ್ಮ ಅಪ್ಪರು ಕುರಿ ಎಲ್ಲ ಸಾಕಿದ್ರಿಂದ ನಮಗೇನು ಅಷ್ಟೊಂದು ಇದು ಮಾಡಿಲ್ಲ. ಒಂದು ಸೈಟ್ ತೊಗೊಂಡ್ವಿ ನಾವು, ಇಂಪ್ರೂವ್ ಆಗಿದ್ದೀವಿ. ಇನ್ನು ಇದರಿಂದ ಈ ಕುರಿ ಮೂಕ ಪ್ರಾಣಿಗಳು ನಂಬ್ಕೊಂಡಿರೋದ್ರಿಂದ ನಾವು ಇಂಪ್ರೂವ್ ಆಗಿದ್ದೀವಿ, ಏನು ಹಾಳಾಗಿಲ್ಲ. ಗುಡ್ಸ್ಲು ಮನೇಲಿಂದ ಇಂದು ಒಂದು ಮನೆ ತೊಗೊಂಡ್ವಿ, ಒಂದು ಸೈಟ್ ತೊಗೊಂಡ್ವಿ, ಒಂದು ಔಟ್ ಸೈಡಿಂದ 2 ಸೈಟ್ ತೊಗೊಂಡಿದ್ದೀವಿ, ಒಂದು ಫ್ಯಾಕ್ಟ್ರಿ ತಗೊಂಡಿದ್ದೀವಿ, ಹೊಲ ಎಲ್ಲ ತಗೊಂಡಿದ್ದೀವಿ. ಇಂಪ್ರೂವ್ ಆಗಿದ್ದೀವಿ. ಏನು ಇದು ಕೆಟ್ಟಿಲ್ಲ ನಾವೇನು, ಇದು ಮೂಕ ಪ್ರಾಣಿ ಸಾಕೋದ್ರಿಂದ ಏನು ಕೆಟ್ಟಿಲ್ಲ, ನಾವು ಇಂಪ್ರೂವ್ ಆಗಿದ್ದೀವಿ.
ನೋಡಿ ಫ್ರೆಂಡ್ಸ್, ಈ ಶೆಡ್ಡಲ್ಲಿ ನಿಮ್ಗೊಂದು ಇನ್ನೊಂದು ವಿಶೇಷವಾದ ಒಂದು ಇದನ್ನು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಇದು ಅಡಿಕೆ ದೆಬ್ಬೆ. ಅಡಿಕೆ ದೆಬ್ಬೆಯಲ್ಲಿ ಇವರು ಕೊರೆದು ಮರಿಗಳಿಗೆ ಜೋಳ ಹಾಕೋಕ್ಕೆ ಮಾಡಿದ್ದಾರೆ. ಏನು ಮೆಥಡಲ್ಲಿ ಮಾಡಿದಾರಲ್ಲ ನಮ್ಮ ರೈತರು ಅಂದರೆ ಇಂಜಿನಿಯರ್ಗಳು. ಇದ್ರ ಮುಂದೆ ಯಾವ ಇಂಜಿನಿಯರು ಇಲ್ಲ. ಹಾಂ, ಆಗಿನ ಕಾಲದ್ದು ಮೆಥಡು ಏನು ಚೆನ್ನಾಗಿದೆ.
ಎಲ್ಲ ಆಗಿನ ಕಾಲದ್ದು. ಎಷ್ಟು ಕುರಿ ಮೇಯ್ತಾವೆ ಈ ಒಂದು ದೆಬ್ಬೆಲಿ?
ಒಂದು ದೆಬ್ಬೆ ಏಕ.
ಯಾರಿಗಾದ್ರೂ ಮರಿ ಬೇಕಾದರೆ ನಮ್ಮ ಅಪ್ಪ ಕೊಡಿಸ್ತಾರೆ. ಮರಿ ತಗೊಳೋರು ಮಾರೋರು ಏನೇ ಇದ್ರು ಹಸು ಆಗಲಿ ಕರು ಆಗಲಿ ಕುರಿ ಮರಿ ಆಗಲಿ ನಮ್ಮ ಹತ್ರನೂ ಕೊಡ್ತೀವಿ, ಇಲ್ಲ ಅಂದರೆ ಬೇರೆ ಬೇಕಂದ್ರೆ ಬೇರೆ ಕೊಡ್ತೀವಿ. ಸಿನ್ನೂರ್ಗೆ ಹೋಗಿ ಕಡಿಮೆ ಕೊಡ್ತಾರೆ ಅಲ್ಲಿ, ಸಿನ್ನೂರಲ್ಲಿ ಕಡಿಮೆ ಕೊಡ್ತಾರೆ. ಅಲ್ಲಿ ನಮ್ಮ ಅಪ್ಪ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗಿ ಅಲ್ಲಿ ಬೇಕಾದ್ರೂ ಕೊಡಿಸ್ತಾರೆ. ಸಿನ್ನೂರು ಮರಿ ಕಡಿಮೆ ರೇಟಿಗೆ ಕೊಡಿಸ್ತಾರೆ.
ನಿಮ್ಮ ಅಪ್ಪವ್ರ phone number ಹೇಳಿ.
Phone number 8951082023.
ಈಗ ಅಕ್ಕಿರಂಪುರದಲ್ಲಿ ಮರಿಬೇಕು ಅಂದ್ರೆ ಕೊಡಿಸ್ತಾರಾ?
ಕೊಡಿಸ್ತಾರೆ ಬೇಕಾದ್ರೆ. ಯಾವ ಮರಿ ನಾಟಿ ಬೇಕಾದ್ರೂ ಕೊಡಿಸ್ತಾರೆ, ಸಿನ್ನೂರು ಬೇಕಾದ್ರೂ ಕೊಡಿಸ್ತಾರೆ.
ಆಗಿರುತ್ತೆ. ಒಂದು ಬಂದರೆ ಸಾಕು. ಮರಿ ಬಿಡಂಗಿಲ್ವಾ?
ಇವನು ಮಣ್ಣಿನ ಮಗ ಅಂದರೆ, ನಿಜವಾದ ಮಣ್ಣಿನ ಮಗ ಅಂದರೆ ಇವನು ಮಗಳ.
ಮಗಳು ಕಣಲೇ, ಮಣ್ಣಿನ ಮಗಳು ಇವಳೆ, ಕೊಡಗೈ ದಾಸಿ.
Krushi Bandi ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಕೃಷಿ ಬಂಡಿಗೆ ಆಲ್ the best.
ಹೇಳಿ.
ಕೃಷಿ ಬಂಡಿಗೆ ಆರಾಧನೆ.